Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆಯ ದಿನ ನಮ್ಮ ಹಿರಿಯರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಭಾದ್ರಪದ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯಿಂದ ಆರಂಭವಾಗಿ ಮಹಾಲಯ ಅಮಾವಾಸ್ಯೆಯವರೆಗೂ ಕೂಡ 15 ದಿನಗಳು ಏನಿರುತ್ತೆ ಆ ದಿನಗಳನ್ನು ನಾವು ಪಿತೃಪಕ್ಷ ಅಂತ ಕರಿತೀವಿ. ಪಿತೃಪಕ್ಷದಲ್ಲಿ ನಮ್ಮ ಪಿತೃಗಳು ಅಂದರೆ ದೈವಾಧೀನರಾಗಿರುವಂಥ ನಮ್ಮ ಹಿರಿಯರು ಈ ಭೂಲೋಕಕ್ಕೆ ಬಂದು ನಾವು ಕೊಡುವಂಥ ಆತಿಥ್ಯವನ್ನು ಸ್ವೀಕರಿಸಿ ಮರಳಿ ಅವರ ಲೋಕಕ್ಕೆ ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿನೇ ಈ 15 ದಿನಗಳು ಬೇರೆ ಯಾವುದೇ ಶುಭ ಕಾರ್ಯವನ್ನು ಮಾಡೋದಿಲ್ಲ. ಕೇವಲ ಪಿತೃಗಳಿಗೆ ಅಂತ ಸಮರ್ಪಿತವಾಗಿರುವಂಥ 15 ದಿನಗಳನ್ನು ನಾವು ಪಿತೃಪಕ್ಷ ಅಂತ ಆಚರಣೆ ಮಾಡ್ತೀವಿ. ಈ ಪಿತೃಪಕ್ಷದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಪಿತೃಗಳ ಪೂಜೆಯನ್ನು ಮಾಡ್ಬೋದು. ಸಾಮಾನ್ಯವಾಗಿ ಹೆಚ್ಚಿನ ಜನರು ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳ ಕಾರ್ಯವನ್ನು ಮಾಡ್ತಾರೆ. ಹಾಗಿದ್ರೆ ನಮ್ಮ ಹಿರಿಯರ ಪೂಜೆಯನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ಯಾವ ಜಾಗದಲ್ಲಿ ಹಿರಿಯರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅಲ್ಲಿ ನೀಟಾಗಿ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊಳ್ಳಿ. ಅದು ಟೇಬಲ್ ಆದರೂ ಪರವಾಗಿಲ್ಲ ಅಥವಾ ನೆಲದ ಮೇಲಾದರೂ ಪರವಾಗಿಲ್ಲ. ರಂಗೋಲಿಯನ್ನು ಹಾಕಬಾರ್ದು ಅಂತ ಹೇಳ್ತಾರೆ ಪಿತೃಪಕ್ಷದಲ್ಲಿ. ಹಾಗಾಗಿ ಆ ಜಾಗದ ಮೇಲೆ ಬಾಳೆ ಎಲೆಯನ್ನು ಹಾಸಿ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಸಮತಟ್ಟಾಗಿ ಮಾಡಿಕೊಂಡು ನಿಮ್ಮ ಹಿರಿಯರ ಫೋಟೋಗಳಿದ್ದರೆ ಆ ಫೋಟೋವನ್ನು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮವನ್ನು ಇಡಬೇಕಾಗತ್ತೆ. ಅನಂತರ ಫೋಟೋಗಳನ್ನು ಆ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡಬೇಕು. ಫೋಟೋ ಇರೋರು ಫೋಟೋ ಇಟ್ಟು ಪೂಜೆ ಮಾಡ್ಬೋದು. ಫೋಟೋ ಇಲ್ಲದೆ ಇರೋರು ಕಳಸದಲ್ಲಿ ಅವ್ರನ್ನ ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಕಳಸವನ್ನು ಹೆಂಗಸರಿಗೆ ಬೇರೆ ಥರ, ಗಂಡಸರಿಗೆ ಬೇರೆ ಥರ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಗಂಡಸರಿಗಾದರೆ ಕಪ್ಪು ಮಡಿಕೆ ಇರುತ್ತಲ್ಲ, ಆ ಮಡಿಕೆಯಲ್ಲಿ ಆವಾಹನೆ ಮಾಡ್ತಾರೆ. ಹೆಂಗಸರಿಗೆ ಬಿಂದಿಗೆ ಆಕಾರದಲ್ಲಿ ಇರುವಂಥ ಕಳಸದಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಾರೆ. ಇವಾಗ ತೋರಿಸ್ತಾ ಇರುವಂಥ ಈ ಕಪ್ಪು ಮಡಿಕೆ ಏನಿದೆ ಇದನ್ನು ಗಂಡಸಿನ ಸ್ವರೂಪವಾಗಿ ನಾವು ಇಡ್ತಾ ಇರೋದು. ಹಾಗಾಗಿ ಮಡಿಕೆಯನ್ನು ಮೊದಲು ನೀಟಾಗಿ ತೊಳೆದು ಅದರ ತುಂಬ ಶುದ್ಧವಾಗಿರುವಂತಹ ನೀರನ್ನು ಹಾಕಬೇಕು. ಅನಂತರ ಅರಿಶಿನ ಕುಂಕುಮ ಇಟ್ಟು ಕಳಸವನ್ನು ತಯಾರು ಮಾಡಿಕೊಂಡು ಅಂಗದಾರವನ್ನು ಕಟ್ಟಬೇಕು. ಅಂಗದಾರ ಅಂದರೆ 3 ಎಳೆ ದಾರಕ್ಕೆ ಅರಿಶಿನವನ್ನು ಹಚ್ಚಿ ಆ ಅರಿಶಿನದ ದಾರವನ್ನು ಕಳಸ ಹಾಗೆ ಮಡಿಕೆ ಎರಡಕ್ಕೂ ಕೂಡ ಕಟ್ಟಬೇಕಾಗತ್ತೆ. ಅನಂತರ ಈ ಕಳಸದ ಒಳಗಡೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಹೂವು ಹಾಗೆ 1 ರೂಪಾಯಿ ಅಥವಾ 2 ರೂಪಾಯಿ ನಾಣ್ಯವನ್ನು ಹಾಕಬೇಕು. ಅನಂತರ ನೀವು ಯಾರನ್ನು ಆ ಒಂದು ಕಳಸದಲ್ಲಿ ಆವಾಹನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವರ ಹೆಸರನ್ನು ಹೇಳಿ ಅವರ ಫೋಟೋ ಮುಂದೆ ಈ ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಇವಾಗ ಕೆಲವೊಬ್ಬರು ಇಬ್ಬರು ಮೂರು ಜನನ ಪಿತೃಪಕ್ಷದಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ಅವ್ರ ತಂದೆ ತಾಯಿ, ತಂದೆ ತಾಯಿ ಅವರ ತಂದೆ ತಾಯಿ, ತಾತ ಅಜ್ಜಿ, ಈ ರೀತಿ. ಕೆಲವೊಬ್ಬರು ಎರಡೆರಡು ಕಳಸವನ್ನು ಇಟ್ಟರೆ ಇನ್ನು ಕೆಲವರು ಒಂದೇ ಕಳಸದಲ್ಲಿ ಇಬ್ಬರನ್ನು ಕೂಡ ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಾರೆ.
ಆ ಕಳಸವನ್ನು ಫೋಟೋ ಮುಂದೆ ಇಟ್ಟ ನಂತರ 5 ವೀಳ್ಯದೆಲೆಯನ್ನು ಇಟ್ಟು ಅನಂತರ ಹೊಂಬಾಳೆಯನ್ನು ಇದ್ದರೆ ಇಡಬೇಕಾಗತ್ತೆ. ಹೊಂಬಾಳೆ ಸಿಗದೆ ಹೋದರೆ ಪರವಾಗಿಲ್ಲ, ಹೂವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇವಾಗ ಎಲ್ಲ ಫೋಟೋಗಳಿಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಗಂಡಸ್ರಿಗಾದರೆ ಕಪ್ಪು ಮಡಿಕೆ ಅಂದರೆ ಮಣ್ಣಿನಲ್ಲಿ ಮಾಡಿರುವಂಥ ಮಡಿಕೆ, ಹೆಂಗಸ್ರಿಗಾದರೆ ಈ ರೀತಿಯಾದಂತಹ ಕಳಸವನ್ನು ಬಿಂದಿಗೆ ಆಕಾರದಲ್ಲಿರುವಂಥ ಕಳಸವನ್ನು ಇಡ್ಬೋದು. ಫೋಟೋ ಹಾಗೆ ಕಳಸ ಎರಡಕ್ಕೂ ಕೂಡ ಹೂಗಳನ್ನು ಸುತ್ತಿ ಅಲಂಕಾರವನ್ನು ಮಾಡಬೇಕು. ಅನಂತರ ಪಿತೃಪಕ್ಷದಲ್ಲಿ ಮುಖ್ಯವಾಗಿ ನಾವು ಹಣ್ಣುಗಳನ್ನು ತಿಂಡಿಗಳನ್ನು ಇಟ್ಟು ಪೂಜೆ ಮಾಡ್ತೀವಲ್ವ, ಅದಕ್ಕಿಂತ ಮುಖ್ಯವಾಗಿ ಅಕ್ಕಿ, ಬೆಲ್ಲ ಮತ್ತು ಕರಿ ಎಳ್ಳನ್ನು ಹಾಕಿ ಪಿಂಡದ ರೂಪದಲ್ಲಿ ಎರಡೆರಡು ಉಂಡೆಗಳನ್ನು ಮಾಡಿ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಬಟ್ಟೆಗಳನ್ನು ಕೂಡ ನೀವು ಕಳಸದ ಮುಂದೆ ಇಡಬೇಕಾಗತ್ತೆ, ಅಥವಾ ಕಳಸಕ್ಕೆ ಸೀರೆಯನ್ನು ಉಡಿಸ್ತೀರಾ ಅಂತಂದರೆ ಆ ರೀತಿ ಕೂಡ ನೀವು ಮಾಡ್ಬೋದು. ಇನ್ನು ಎಲ್ಲ ರೀತಿಯಾದಂಥ ಹಣ್ಣುಗಳನ್ನು, ವೀಳ್ಯದೆಲೆ ಅಡಿಕೆಯನ್ನು ಮುಖ್ಯವಾಗಿ ಇಡಬೇಕು. ಹಾಗೆ ತಿಂಡಿ ತಿನಿಸುಗಳು ಏನೇನು ತೊಗೊಂಡು ಬಂದಿರ್ತೀರೋ ಎಲ್ಲದನ್ನು ಕೂಡ ಆ ಬಾಳೆ ಎಲೆ ಮೇಲೆ ಬಡಿಸ್ಬೇಕು. ಹಾಗೆ ಅಕ್ಕಿ, ಬೆಲ್ಲ ಮತ್ತು ಎಳ್ಳು ಹಾಕಿ ಮಾಡಿರುವಂಥ ಆ ತಂಬಿಟ್ಟು ಅಥವಾ ಪಿಂಡ ಏನಿದೆ ಅದನ್ನು ಕೂಡ ವೀಳ್ಯದೆಲೆ ಮೇಲೆ ಎರಡೆರಡನ್ನು ಇಡಬೇಕಾಗತ್ತೆ. ಅದನ್ನು ಹಸುಗೆಲ್ಲ ಕೊಡಬಾರ್ದು, ಕಾಗೆಗಳಿಗೆ ತಿನ್ನಿಸ್ಬೇಕು ಅದನ್ನು, ಅಂದರೆ ಕಾಗೆಗಳಿಗೆ ಕೊಡಬೇಕಾಗತ್ತೆ. ಇನ್ನು ಅವರು ಹಾಕೊತಾ ಇದ್ದಂಥ ಒಡವೆಗಳಿದ್ದರೆ ಅವುಗಳ್ನೂ ಕೂಡ ನೀವು ಕಳಸಕ್ಕೆ ಹಾಕಿ ಪೂಜೆ ಮಾಡ್ಬೋದು. ಜೊತೆಗೆ ಅವ್ರಿಗೆ ತುಂಬ ಇಷ್ಟ ಆಗಿರುವಂಥ ಕೆಲವೊಂದು ಇವಾಗ ಹೊಗೆ ಸೊಪ್ಪು, ಕಡ್ಡಿ ಪುಡಿ ಹಾಕ್ಕೊತಾ ಇದ್ದರೆ ಅದನ್ನು ಇಡ್ತಾರೆ, ಬೀಡಿ ಸಿಗರೇಟ್ ಸೇದ್ತಾ ಇದ್ದರೆ ಅದನ್ನು ಇಡ್ತಾರೆ, ಡ್ರಿಂಕ್ಸ್ ಮಾಡ್ತಾಯಿದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಇದೆ. ಜೊತೆಗೆ ಸಾಂಬ್ರಾಣಿ ಧೂಪ ಹಾಕೋದಕ್ಕೆ ಕೆಂಡವನ್ನು ತಯಾರು ಮಾಡ್ಕೊಬೇಕು. ಹಾಗೆ ಸಾಂಬ್ರಾಣಿ ಕಲ್ಲಾಗಿರುತ್ತಲ್ಲ ಅದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಬೇಕು. ಇವಾಗ ಅವತ್ತಿನ ದಿವಸ ನೀವು ಅಡುಗೆಗೆ ಏನೇನು ಮಾಡಿರ್ತೀರೋ ಅದನ್ನೆಲ್ಲದನ್ನು ಕೂಡ ಬಾಳೆ ಎಲೆ ಮೇಲೆ ಬಡಿಸ್ಬೇಕಾಗತ್ತೆ. ನಮ್ಮ ಮನೆ ಕಡೆ ನಾವು ವೆಜ್ ಅಡುಗೆನ ಮಾಡಿ ಬಡಿಸ್ತೀವಿ. ಕೆಲವೊಬ್ಬರು ಮನೆಯಲ್ಲಿ ನಾನ್ ವೆಜ್ ಮಾಡಿ ಎಡೆ ಹಾಕ್ತಾರೆ, ಅಂಥವರು ಅವರ ಪದ್ಧತಿಗೆ ಅನುಸಾರವಾಗಿ ನಾನ್ ವೆಜ್ಜನ್ನೇ ಮಾಡ್ಬೋದು. ಇನ್ನು ಕೆಲವೊಬ್ಬರು ಮೊದಲನೇ ದಿವಸ ವೆಜ್ ಅಡುಗೆ ಮಾಡಿ ಎಡೆ ಇಟ್ಟರೆ ಮಾರನೇ ದಿವಸಕ್ಕೆ ನಾನ್ ವೆಜ್ ಮಾಡಿ ಎಡೆ ಇಟ್ಟು ಆನಂತರ ಕಳಸವನ್ನು ಕದಲಿಸ್ತಾರೆ. ಇನ್ನು ಪಿತೃಪಕ್ಷದಲ್ಲಿ ಮುಖ್ಯವಾಗಿ ಏನೇ ಅಡುಗೆ ಮಾಡಿದ್ರು ಬಿಟ್ಟರು ವಡೆ ಪಾಯಸ ಮಾಡಲೇಬೇಕು ಅಂತ ಹೇಳ್ತಾರೆ. ಹಾಗೆ ಮೊಸರು ಅನ್ನನೂ ಕೂಡ ಇಡಬೇಕು ಅಂತ ಹೇಳ್ತಾರೆ. ಇನ್ನು ತಿಂಡಿಗಳಲ್ಲಿ ಮುಖ್ಯವಾಗಿ ಕಜ್ಜಾಯ, ಸುಕ್ಕಿನುಂಡೆ, ಹಣ್ಣುಗಳಲ್ಲಿ ಪ್ರಮುಖವಾಗಿ ಪಪಾಯ ಅಥವಾ ಪರಂಗಿ ಹಣ್ಣನ್ನು ಇಡಲೇಬೇಕು ಅಂತ ಹೇಳ್ತಾರೆ. ಇವಾಗ ಎಲ್ಲ ಕಳಸಕ್ಕೆ ಬಟ್ಟೆಗಳನ್ನು ಇಟ್ಟು, ತಿಂಡಿ ಹಣ್ಣುಗಳನ್ನೆಲ್ಲ ಇಟ್ಟು ಅನಂತರ ಎಡೆನೂ ಬಡಿಸಿದ ನಂತರ ದೀಪವನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಇನ್ನು ಈ ಪಿತೃಪಕ್ಷದ ಹಿರಿಯರ ಪೂಜೆಯನ್ನು ಪ್ರಮುಖವಾಗಿ ಯಾರ ಪೂಜೆಯನ್ನು ಮಾಡ್ತಾ ಇರ್ತೀವೋ ಅವರ ಹಿರಿ ಮಗ ಏನಿರ್ತಾರೆ ಅವರು ಪೂಜೆ ಮಾಡಲೇಬೇಕು. ಆವಾಗೇ ಆ ಪೂಜೆ ಹಿರಿಯರಿಗೆ ಸಲ್ಲೋದು ಅಂತ ಹೇಳ್ತಾರೆ.
ಹಾಗೆ ಎಲ್ಲ ಬಡಿಸಿದ ನಂತರ 2 ಚೊಂಬಲ್ಲಿ ನೀರನ್ನು ಕೂಡ ನಾವು ಇಡಬೇಕು. ಇವಾಗ ಎಲ್ಲ ತಯಾರಾಗಿದೆ, ಪೂಜೆಯನ್ನು ಶುರು ಮಾಡಬೇಕು. ಮೊದಲಿಗೆ ಅಗರಬತ್ತಿಯನ್ನು ಹಚ್ಕೊಂಡು ಧೂಪ ಮಾಡಬೇಕು. ಮನೇಲಿರುವಂಥ ಹಿರಿಯರು ಪೂಜೆ ಮಾಡಿದ ನಂತರ ಮನೇಲಿರೋ ಎಲ್ಲರೂ ಕೂಡ ಒಬ್ಬರೊಬ್ಬರಾಗಿ ಬಂದು ಪೂಜೆಯನ್ನು ಸಲ್ಲಿಸಬೇಕು. ಅನಂತರ ಹಣ್ಣು ಕಾಯಿ ಒಡೆದು ನೈವೇದ್ಯವನ್ನು ಮಾಡಬೇಕು. ಹಾಗೆ ನೀವು ಏನು ಎಡೆ ಬಡಿಸಿರ್ತೀರಲ್ಲ ಅದನ್ನೆಲ್ಲದನ್ನು ಕೂಡ ಅವರಿಗೆ ಅರ್ಪಿಸಬೇಕು. ಅದಾದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಕೂಡ ಮಾಡಬೇಕು. ಈ ಪೂಜೆಯನ್ನು ಮಾಡುವಾಗ ಸಾಮಾನ್ಯವಾಗಿ ಗಂಟೆಯ ಬದಲಾಗಿ ಜಾಗಟೆಯನ್ನು ಬಡಿತಾರೆ. ಕೆಲವರ ಮನೆಯಲ್ಲಿ ದಾಸಪ್ಪನವ್ರನ್ನ ಮನೆಗೆ ಕರೆಸಿ ಈ ಪಿತೃಪಕ್ಷದ ಪೂಜೆಯನ್ನು ಮಾಡಿಸ್ತಾರೆ. ಅವ್ರ ಮನೆಗೆ ಬಂದು ಹೋದ್ರೇ ಪೂಜೆ ಮುಕ್ತಾಯ ಆಗೋದು ಅಂತ ಕೆಲವರು ಮಾಡ್ತಾರೆ. ಆದರೆ ಈಗಿನ ಕಾಲದಲ್ಲಿ ಬೆಂಗಳೂರಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಕರೆಸಿ ಪೂಜೆ ಮಾಡೋದಕ್ಕೆ ಆಗದೇ ಇರೋ ಕಾರಣ ಅವರಷ್ಟಕ್ಕವರೇ ಪೂಜೆಯನ್ನು ಮಾಡ್ಕೊತಾ ಇದ್ದಾರೆ ಇತ್ತೀಚೆಗೆ. ಇನ್ನು ಈ ಪೂಜೆಯಲ್ಲಿ ಊಟ ಏನು ಬಡಿಸಿರ್ತೀವಲ್ಲ ಎಲ್ಲನೂ ಅದನ್ನು ಕಂಪ್ಲೀಟಾಗಿ ತೊಗೊಂಡೋಗಿ ಅದನ್ನು ಕಾಗೆಗೆ ಇಡಬೇಕು. ಇನ್ನು ಮಿಕ್ಕಿರೋ ಹಾಗೆ ಕೆಲವೊಬ್ಬರು ಹಣ್ಣು ಹಾಗೆ ಬೇರೆ ತಿಂಡಿಗಳನ್ನೆಲ್ಲ ಏನು ಇಟ್ಟಿರ್ತೀವೋ ಅದನ್ನು ಅವರೇ ಬಳಸ್ಕೊತಾರೆ. ಇನ್ನು ಕೆಲವರು ತೊಗೊಂಡೋಗಿ ಅದನ್ನು ಕೂಡ ಕಾಗೆಗೇ ಇಡ್ತಾರೆ. ಅದೆಲ್ಲ ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಬಿಟ್ಟಿರೋದು. ನೀವು ಯಾವ ರೀತಿ ಮೊದಲಿಂದ ಆಚರಣೆ ಮಾಡ್ಕೊಂಡು ಬಂದಿರ್ತೀರೋ ಅದೇ ರೀತಿ ಆಚರಣೆ ಮಾಡ್ಬೋದು. ಆದರೆ ಬಡಿಸಿರೋವಂಥ ಊಟ ಏನಿದೆ ಅದನ್ನು ಕಾಗೆಗಳಿಗೆ ಇಡಬೇಕು, ಹಸುಗಳಿಗೆಲ್ಲ ತಿನ್ನಿಸೋದಕ್ಕೆ ಹೋಗಬೇಡಿ. ಇನ್ನು ಮಂಗಳಾರತಿ ಎಲ್ಲ ಆದಮೇಲೆ ನಾವು ಕೆಂಡವನ್ನು ಕಾಯಿಸಿರ್ತೀವಲ್ಲ ಅದಕ್ಕೆ ಸಾಂಬ್ರಾಣಿ ಧೂಪವನ್ನು ಎಲ್ಲರೂ ಕೂಡ ಹಾಕಬೇಕು. ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೂ ಕೂಡ ಪೂಜೆಯನ್ನು ಮಾಡಿ ಸಾಂಬ್ರಾಣಿ ಧೂಪವನ್ನು ಹಾಕಿ ಆ ಸಾಂಬ್ರಾಣಿಯ ಹೊಗೆಯನ್ನು ಅವ್ರ ಕಡೆ ತೋರಿಸ್ಬೇಕು. ಈ ಪೂಜೆಯಲ್ಲಿ ಇದೇ ಬಹಳನೇ ಮುಖ್ಯವಾಗಿರುವಂಥದ್ದು. ಸಾಂಬ್ರಾಣಿ ಧೂಪ ಹಾಕದೆ ಪಿತೃಪಕ್ಷ ಸಂಪೂರ್ಣ ಆಗೋದಿಲ್ಲ. ಮನೆಯಲ್ಲಿರೋರು ಎಲ್ಲರೂ ಕೂಡ ಸಾಂಬ್ರಾಣಿ ಧೂಪವನ್ನು ಹಾಕಿದ ನಂತರ ಸ್ವಲ್ಪ ಹೊತ್ತು ಬಾಗಿಲನ್ನು ಹಾಕ್ಕೊಂಡು ಹೊರಗಡೆ ಹೋಗಬೇಕು. ಮನೆಯಲ್ಲಿ ಯಾರೂ ಕೂಡ ಇರಬಾರ್ದು. ಒಂದು 5-10 ನಿಮಿಷ ಮನೆಯ ಹೊರಗಡೆ ಇದ್ದು ಅದಾದಮೇಲೆ ಬಾಗಿಲು ಬಡಿದು ಮನೆಯ ಒಳಗಡೆ ಬರಬೇಕಾಗತ್ತೆ. ಈ ಸಮಯದಲ್ಲಿ ಸ್ವತಃ ನಮ್ಮ ಹಿರಿಯರು ಅಂದರೆ ಪಿತೃಗಳು ಬಂದು ನಾವು ಇಟ್ಟಿರುವಂಥ ಎಲ್ಲ ತಿಂಡಿ ಹಾಗೆ ಹಣ್ಣುಗಳು ಬಡಿಸಿರುವಂಥ ಎಡೆನೆಲ್ಲ ಊಟ ಮಾಡ್ತಾರೆ ಅಂತ ಒಂದು ನಂಬಿಕೆ. ಇನ್ನು ಮನೆಯ ಒಳಗಡೆ ಹೋಗುವಾಗ ಈ ರೀತಿ ನೀರಲ್ಲಿ ಕೈಯನ್ನು ಅದ್ಕೊಂಡು ಬಾಗಿಲನ್ನು ಬಡಿಬೇಕು. ನಿಮ್ದಾಗಿದೆಯಾ, ಒಳಗಡೆ ಬರ್ಬೋದಾ ಅಂತ ಪರ್ಮಿಷನ್ ಕೇಳಿ ಅನಂತರ ಮನೆಯ ಒಳಗಡೆ ಹೋಗಬೇಕಾಗತ್ತೆ. ಮನೆಯ ಒಳಗಡೆ ಹೋದ ನಂತರ ಮತ್ತೊಂದು ಸಲ ಎಲ್ಲ ಪೂಜೆಯನ್ನು ಮಾಡಿ ಏನಾದರೂ ಅವ್ರ ಮನಸ್ಸಿನಲ್ಲಿ ಇದ್ದರೆ ಅದನ್ನೆಲ್ಲ ಕೇಳ್ಕೊಬೋದು ಅವ್ರ ಹತ್ರ. ಅನಂತರ ಅವ್ರ ಮುಂದೆ ಇಟ್ಟಿರೋವಂಥ ಯಾವುದಾದ್ರೂ ಒಂದು ಸ್ವೀಟ್ ಆಗಿರ್ಬೋದು ಅಥವಾ ಏನೇ ತಿಂಡಿ ಆಗಿರ್ಬೋದು ತಗೊಂಡು ಮನೆಯವರೆಲ್ಲ ತಿಂತಾರೆ. ಈ ರೀತಿಯಾಗಿ ಪಿತೃಪಕ್ಷದ ಆಚರಣೆಯನ್ನು ನಮ್ಮ ಮನೆಯ ಕಡೆ ನಾವು ಮಾಡ್ತೀವಿ. ಕೆಲವ್ರ ಮನೆಯಲ್ಲಿ ಕೆಲವು ರೀತಿಯಲ್ಲಿ ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ನಿಮ್ಮ ಸಂಪ್ರದಾಯದ ಪ್ರಕಾರ ನೀವು ಪಿತೃಪಕ್ಷದ ಆಚರಣೆಯನ್ನು ಮಾಡಿ ಪಿತೃಗಳ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಪಿತೃಗಳ ಪೂಜೆ ಮಾಡದೇ ಇದ್ದರೆ ಪಿತೃದೋಷ ಉಂಟಾಗತ್ತೆ, ಇದರಿಂದ ತುಂಬಾ ತೊಂದರೆ ಆಗತ್ತೆ. ಹಾಗಾಗಿ ಪ್ರತಿ ವರ್ಷ ಬರುವಂಥ ಪಿತೃ ಪಕ್ಷದಲ್ಲಿ ಪಿತೃಗಳ ಕಾರ್ಯ ಮಾಡೋದು ಬಹಳನೇ ಶ್ರೇಷ್ಠ. ಇನ್ನು ಯಾವಾಗ ಈ ಕಳಸವನ್ನು ಕದಲಿಸ್ಬೇಕು ಅಂತಂದರೆ ಪೂಜೆ ಮಾಡಿದ ದಿವಸ ರಾತ್ರಿನೇ ನೀವು ಕಳಸವನ್ನು ಕದಲಿಸ್ಬೋದು. ಅಥವಾ ಮಾರನೇ ದಿವಸ ನಾನ್ ವೆಜ್ ಮಾಡಿ ಅವತ್ತಿನ ದಿವಸನೂ ಎಡೆ ಹಾಕಿ ನೀವು ಕದಲಿಸ್ತೀರಾ ಅಂದರೆ ಮಾರನೇ ದಿವಸಕ್ಕೆ ನೀವು ಕಳಸವನ್ನು ಕದಲಿಸ್ಬೋದು. ಇನ್ನು ಬುಧವಾರ ಹಾಗೆ ಗುರುವಾರ 2 ದಿವಸಗಳು ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಪಿತೃಪಕ್ಷದ 15 ದಿನಗಳಲ್ಲಿ ಆ 2 ದಿನ ಅಂದರೆ ಬುಧವಾರ ಗುರುವಾರ ಬಿಟ್ಟು ಬೇರೆ ಯಾವುದೇ ದಿನ ನೀವು ಪೂಜೆ ಮಾಡ್ಬೋದು. ಬೇರೆ ಯಾವುದೇ ದಿನ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಮಹಾಲಯ ಅಮಾವಾಸ್ಯೆ ದಿನ ಈ ಪೂಜೆ ಮಾಡಿದ್ರೆ ಬಹಳನೇ ಶ್ರೇಷ್ಠ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆಯ ದಿನ ಹಿರಿಯರ ಪೂಜೆಯನ್ನು ಯಾವ ರೀತಿ ವಿಧಿ ಪ್ರಕಾರವಾಗಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.